Hi friends, welcome to the my channel. Flipkart Big Billion Days sale 2025. ಪ್ರತಿ ವರ್ಷ ಕೋಟಿ ಕೋಟಿ ಜನರು ಕಾತುರದಿಂದ ಕಾಯುವ ದೊಡ್ಡ ಶಾಪಿಂಗ್ ಫೆಸ್ಟಿವಲ್ ಅಂದರೆ ಇದು. ಇದರಲ್ಲಿ ವಿಶೇಷವಾಗಿ ಸ್ಮಾರ್ಟ್ಫೋನ್ಗಳ ಮೇಲೆ ದೊಡ್ಡ ದೊಡ್ಡ ಆಫರ್ಗಳು ಬಂದಿವೆ. ಯಾವ ಫೋನ್ಗಳ ಮೇಲೆ ಎಷ್ಟು ಆಫರ್ ಬಂದಿವೆ ಮತ್ತು ಇದರಲ್ಲಿ ಯಾವ ಫೋನ್ ಬೆಸ್ಟ್ ಅಂತ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಆದ್ದರಿಂದ ವಿಡಿಯೋನ ಪೂರ್ತಿಯಾಗಿ ನೋಡಿ. ಬನ್ನಿ ಗೈಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಐಫೋನ್ಗಳ ಮೇಲೆ ಆಫರ್ ನೋಡೋದಾದರೆ, ಪ್ರತಿ ವರ್ಷದಂತೆ ಈ ಬಾರಿಯೂ ಐಫೋನ್ಗಳ ಮೇಲೆ ಭಾರಿ ಡಿಸ್ಕೌಂಟ್ ಬರೋದಂತೂ ಖಚಿತ. ಕಳೆದ ವರ್ಷ ಐಫೋನ್ 14, 14 ಪ್ಲಸ್ ಮಾದರಿಗಳ ಮೇಲೆ 20,000ದಿಂದ 25,000 ರೂಪಾಯಿವರೆಗೆ ಕಡಿಮೆ ಆಗಿತ್ತು. ಈ ಬಾರಿ ಐಫೋನ್ 15 ಹಾಗೂ ಐಫೋನ್ 14 ಪ್ರೋ ಮಾದರಿಗಳ ಮೇಲೆ ಬೆಸ್ಟ್ ಡೀಲ್ ನಿರೀಕ್ಷೆ ಇದೆ. ಐಫೋನ್ ಖರೀದಿ ಮಾಡಬೇಕಂತ ಯೋಚಿಸಿರೋರು ಇದು ಸೂಪರ್ ಚಾನ್ಸ್ ಅಂತಲೇ ಹೇಳ್ಬೋದು. ಇನ್ನು ಎರಡನೇದು ಸ್ಯಾಮ್ಸಂಗ್ ಗ್ಯಾಲಕ್ಸಿ ಸೀರೀಸ್. ಸ್ಯಾಮ್ಸಂಗ್ ಯಾವಾಗ ಬಿಗ್ ಬಿಲಿಯನ್ ಡೇನಲ್ಲಿ ಟಾಪ್ ಟಾಪ್ ಬ್ರ್ಯಾಂಡ್ ಆಗಿರುತ್ತೆ. ಗ್ಯಾಲಕ್ಸಿಯ ಸೀರೀಸ್ ಗ್ಯಾಲಕ್ಸಿ ಜೆಡ್ ಫೋಲ್ಡ್ ಮತ್ತು ಫ್ಲಿಪ್ ಮಾದರಿಗಳ ಮೇಲೆ ದೊಡ್ಡ ಆಫರ್ ಬರುತ್ತಿದೆ. ಜೊತೆಗೆ 15,000ರಿಂದ 25,000 ರೇಂಜ್ನಲ್ಲಿ ಗ್ಯಾಲಕ್ಸಿ ಎಂ ಮತ್ತು ಎ ಸೀರೀಸ್ ಫೋನ್ಗಳ ಮೇಲೆ ಭರ್ಜರಿ ಕಡಿತ ಇದೆ. ಇನ್ನು ಮೂರನೇದು ರಿಯಲ್ಮಿ ಮತ್ತು ರೆಡ್ಮಿ. ಬಜೆಟ್ ಸೆಗ್ಮೆಂಟ್ನಲ್ಲಿ ರಿಯಲ್ಮಿ ಮತ್ತು ರೆಡ್ಮಿ ಯಾವಾಗಲೂ ಜನಪ್ರಿಯವಾಗಿದೆ. ಈ ಬಾರಿ ರಿಯಲ್ಮಿ 15 ಪ್ರೋ ಮತ್ತು ರೆಡ್ಮಿ ನೋಟ್ 15 ಪ್ರೋ ಪ್ಲಸ್ ತರಹದ ಹೊಸ ಮಾದರಿಗಳ ಮೇಲೆ ಹೆವಿ ಡಿಸ್ಕೌಂಟ್ ಬರೋದು ಖಚಿತ. ಬಜೆಟ್ನಲ್ಲಿ ಗೇಮಿಂಗ್ ಅಥವಾ ಕ್ಯಾಮ್ರಾ ಫೋನ್ ಬೇಕು ಅಂದವರು ಇದು ಸೂಕ್ತ ಸಮಯ ಅಂತಲೇ ಹೇಳ್ಬೋದು. ಇನ್ನು ನಾಲ್ಕನೇದು ಒನ್ ಪ್ಲಸ್, ಐಕ್ಯೂ, ವಿವೋ ಮತ್ತು ಮೊಟೊರೊಲಾ. ಒನ್ ಪ್ಲಸ್ 12 ಮತ್ತು ಒನ್ ಪ್ಲಸ್ ನಾರ್ಡ್ ಸೀರೀಸ್ ಮೇಲೆ ಬೆಲೆ ಕಡಿತ ಆಗಿದೆ. ಹಾಗೆ ಐಕ್ಯೂ 15, ಐಕ್ಯೂ ನಿಯೋ ಸೀರೀಸ್ ಗೇಮರ್ಸ್ಗಳಿಗೆ ಸೂಪರ್ ಆಫರ್ಸ್ ಅಂತೂ ಇದೆ. ಇನ್ನು ವಿವೋ ವಿ ಸೀರೀಸ್ ಮತ್ತು ಮೊಟೊರೊಲಾ ಎಡ್ಜ್ ಸೀರೀಸ್ ಫೋನ್ಗಳ ಮೇಲೂ ಲಿಮಿಟೆಡ್ ಆಫರ್ಗಳು ಬಂದಿವೆ. ಇನ್ನು ಬ್ಯಾಂಕ್ ಆಫರ್ ಜೊತೆಗೆ ನೋಡಿದರೆ, ಈ ಬಾರಿ ಫ್ಲಿಪ್ಕಾರ್ಟ್ HDFC ಮತ್ತು ICICI ಮತ್ತು ಆಕ್ಸಿಸ್ ಬ್ಯಾಂಕ್ ಜೊತೆ ಪಾರ್ಟ್ನರ್ ಆಗಿದೆ. ಈ ಬ್ಯಾಂಕ್ಗಳ ಕಾರ್ಡ್ ಬಳಸಿದರೆ 10% ತಕ್ಷಣ ಡಿಸ್ಕೌಂಟ್ ಸಿಗುತ್ತೆ. ಜೊತೆಗೆ EMI option ಕೂಡ ಇದೆ. ಇನ್ನು ಎಕ್ಸ್ಚೇಂಜ್ ಆಫರ್ಸ್ ಕೂಡ ಇದರಲ್ಲಿ ಲಭ್ಯವಿದೆ. ಹಳೆಯ ಫೋನ್ ಕೊಟ್ಟು ಹೊಸ ಫೋನನ್ನು ಬಹಳ ಕಡಿಮೆ ಬೆಲೆಗೆ ಪಡೆಯುವ ಅವಕಾಶವೂ ಕೂಡ ಇದೆ. ವಿಶೇಷವಾಗಿ ಐಫೋನ್ ಎಕ್ಸ್ಚೇಂಜ್ ಆಫರ್ಸ್ನಲ್ಲಿ ಹೆಚ್ಚು ಜನಪ್ರಿಯತೆ ಇದೆ. ಇದು ಸೇಲ್ಸ್ ದಿನಾಂಕ ನೋಡೋದಾದರೆ, Flipkart Big Billion Day sale September ತಿಂಗಳ ಕೊನೆಯ ವಾರದಲ್ಲಿ ಆರಂಭವಾಗುವ ಸಾಧ್ಯತೆ ಇದೆ. ಫ್ಲಿಪ್ಕಾರ್ಟ್ ಪ್ಲಸ್ ಸದಸ್ಯರಿಗೆ ಒಂದು ದಿನ ಮುಂಚೆಯೇ ಎರ್ಲಿ ಆಕ್ಸೆಸ್ ಸಿಗುತ್ತದೆ. ಒಟ್ಟಾರೆ ಹೇಳ್ಬೇಕಂದ್ರೆ ಸ್ನೇಹಿತರೆ, ಫೋನ್ ಖರೀದಿಸಲು ಇದು ಸೂಕ್ತ ಸಮಯ. ಪ್ರೀಮಿಯಂ ಫೋನ್ ಬೇಕು ಅಂದರೆ ಐಫೋನ್ ಅಥವಾ ಸ್ಯಾಮ್ಸಂಗ್ ಆಯ್ಕೆ ಮಾಡಬಹುದು. ಬಜೆಟ್ ಫೋನ್ ಬೇಕು ಅಂದರೆ ರಿಯಲ್ಮಿ, ರೆಡ್ಮಿ, ಐಕ್ಯೂ ಒಳ್ಳೆಯ ಆಪ್ಷನ್ ಅಂತಲೇ ಹೇಳ್ಬೋದು. ಒಟ್ಟಾರೆ ಸ್ನೇಹಿತರೆ, ನೀವು ಯಾವ ಫೋನ್ನ ಫ್ಲಿಪ್ಕಾರ್ಟ್ ಬಿಗ್ ಬಿಲಿಯನ್ ಡೇಸ್ ಅಲ್ಲಿ ಖರೀದಿ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ.